ಎಸ್, ನಮ್ಮ ದಾವಣಗೆರೆಯಲ್ಲಿ ಮಧ್ಯಭಾಗದಲ್ಲಿ ಆ, ನಮ್ಮ ದಾವಣಗೆರೆಗೆ ಒಂದು ಒಂದು ಹೊಸ ಇತಿಹಾಸವನ್ನು ಬರೆಯೋಕ್ಕೆ ಹೋಗ್ತಾ ಇರ್ತಕ್ಕಂಥ ಚೆನ್ನೈ ಶಾಪಿಂಗ್ ಮಾಲಲ್ಲಿ ನಾನಿದ್ದೀನಿ. ಇಲ್ಲಿ ಸಾಕಷ್ಟು ಆಫರ್ಸ್ ನಡೀತಾ ಇದೆ. ಸೊ ನನ್ನ ಜೊತೆಗೆ ಸ್ಟೋರ್ ಮ್ಯಾನೇಜರ್ ನನ್ನ ಜೊತೆಗಿದ್ದಾರೆ. ಸೊ ಖುದ್ದಾಗಿ ಅವ್ರನ್ನೇ ಮಾತಾಡ್ಸೋಣ. ಸೊ ಏನೆಲ್ಲ ಆಫರ್ಸ್ ಕೊಡ್ತಾ ಇದ್ದಾರೆ, ಏನೆಲ್ಲ ನಡೀತಾ ಇದೆ ಅಂತ ಕೇಳೋಣ. ಸರ್, ಹೇಳಿ.
ಮ್, ಎಲ್ಲರಿಗೆ ಕಸ್ಟಮರ್ಗಳಿಗೆ ನಾವು ಕೊಡ್ತಿರ್ತಕ್ಕಂಥ ಆಷಾಢ ಮಾಸಂ ಆಫರ್ ಅಂತಕ್ಕಂಥದ್ದು ಇವತ್ತು ಐದನೇ ತಾರೀಕು ಹಿಡಿದು ಸ್ಟಾರ್ಟ್ ಆಗ್ತಾ ಇದೆ. ಪ್ರೆಸೆಂಟು ಕರ್ನಾಟಕದಲ್ಲಿ first store, highest square feet generate ಆಗಿರ್ತಕ್ಕಂಥದ್ದು ಫಸ್ಟು ಕರ್ನಾಟಕದಲ್ಲಿ ಫಸ್ಟ್ ಸ್ಟೋರು ಇದೇ. ದೊಡ್ಡ ಸ್ಟೋರ್ ನಮ್ಮದು. ನಲವತ್ತೆಂಟು ಸಾವಿರ ಸ್ಕ್ವೇರ್ ಫೀಟು ಸೇಲ್ ಏರಿಯಾ ಆಗಿರ್ತದೆ. ಇಲ್ಲಿ ಸಾವಿರಾರು ವೆರೈಟೀಸ್ ಪ್ಲಸ್ ರೇಂಜಸ್. ನಾವು present market analysis, market survey ಮಾಡಿದ ನಂತರ ನಾವು ಆ್ಯಕ್ಚುಲಿ ಮಾರ್ಕೆಟ್ನಲ್ಲಿ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗಳಿಗೆ ನಾವು ರೇಂಜ್ ಅವರಿಗೆ ಕಡಿಮೆ ರೇಟಿನಲ್ಲಿ ಕೊಡ್ತಿರ್ತಕ್ಕಂಥದ್ದೇ ಮೇನ್ ಮೇಂಟೆನೆನ್ಸ್ ಮಾಡ್ತಾಯಿದ್ದೀವಿ. ಪ್ರೆಸೆಂಟ್ ಬಂದಿರತಕ್ಕಂಥದ್ದು ಬೇರೆ ಆರ್ಗನೈಸೇಷನ್ ಆಗಿರ್ಬೋದು, ಸ್ವಲ್ಪ ಅವ್ರ ಜೊತೆ ಕಂಪ್ಯಾರಿಸನ್ ಮಾಡಿದರೆ ನಮ್ಮದು ಭಾಳ ಕಡಿಮೆ ರೇಟು. ಒಂದು ಸಾರಿ ಬನ್ನಿರಿ, ಬಂದು ನೀವು ಸ್ಟೋರಿಗೆ ವಿಸಿಟ್ ಮಾಡಿ, ನಮ್ಮಲ್ಲಿ ಸಾವಿರಾರು ಕಲೆಕ್ಷನ್ ವೆರೈಟೀಸ್ ನೋಡಿರಿ, ರೇಂಜ್ ನೋಡಿರಿ, ಫ್ಯಾಬ್ರಿಕ್ ನೋಡಿರಿ, ಎಲ್ಲ ರೀತಿಲಿ ನೋಡಿಕೊಂಡು ನೀವು ಒಂದು ಸಾರಿ ಬಂದರೆ ನೆಕ್ಸ್ಟ್ ಟೈಮ್ ನಮ್ಮಲ್ಲಿ ಕಂಪಲ್ಸರಿ ರಿಪೀಟೆಡ್ ಆಗ್ತೀರಿ. Customer is god. ಎಲ್ಲ ರೀತಿಲಿ ನಾವು ಪ್ರೈಸಸ್ ನೋಡಿಕೊಂಡು ನಾವು ಇಲ್ಲಿ ಇರ್ತಕ್ಕಂಥ ಜನಗಳಿಗೆ ಆ, ಬೇಕಾಗಿರ್ತಕ್ಕಂಥ ರೇಂಜ್ನಲ್ಲಿ ಕ್ಲಾಸ್ ಆಗಿರ್ಬೋದು, ಮಿಡ್ಲ್ ಕ್ಲಾಸ್ ಪೀಪಲ್ಸ್ ಆಗಿರ್ಬೋದು, ನಾರ್ಮಲ್ ಪೀಪಲ್ಸ್ ಆಗಿರ್ಬೋದು, ಎಲ್ಲ ರೀತಿ ಪರ್ಸನ್ಸ್ಗೆ ನಾವು ಉಮ್, ಆ ರೀತಿನಲ್ಲಿ ರೇಂಜ್ ಇಲ್ಲಿ ಇಕ್ಕಿದ್ದೀವಿ. ಸಾವಿರಾರು ವೆರೈಟೀಸ್ ಪ್ಲಸ್ ರೇಂಜಸ್, ಟೆಕ್ಸ್ಟೈಲ್ ಆಗಿರ್ಬೋದು, ಕಿಡ್ಸ್ ಆಗಿರ್ಬೋದು, ಮೆನ್ಸ್ ಆಗಿರ್ಬೋದು, ವುಮೆನ್ಸ್ ಸೆಕ್ಷನ್ ಆಗಿರ್ಬೋದು, ಎಲ್ಲ ಸೆಕ್ಷನ್ನಲ್ಲಿ ನಾವು ಕಡಿಮೆ ರೇಟಿಗೆ ನಾವು ಕೊಡ್ತಾ ಇದ್ದೀವಿ. ಪ್ರೆಸೆಂಟ್ ಇವತ್ತು ಹಿಡಿದು ಸ್ಟಾರ್ಟಿಂಗ್, ನಾಳೆ ಹಿಡಿದು ಇನ್ನೂ ಕ್ರೌಡ್ ಭಾಳ ಬೆಳೆಯುತ್ತೆ. ಪ್ರೆಸೆಂಟ್ ಇವತ್ತು ಹಿಡಿದು ಸ್ಟಾರ್ಟ್ ಮಾಡಿದ್ದೀವಿ. ನೋಡ್ರಿ, ಬನ್ನಿರಿ, ವೀಕ್ಷಿಸಿ, ಎಲ್ಲ ರೇಟು ನೋಡ್ರಿ, ಚೆನ್ನಾಗಿ ಇರುತ್ತೆ.
ಶನಿವಾರದಂದು ಈ ಒಂದು ಹೊಸ ಅಂದರೆ ಆಫರ್ಸ್ ಆರಂಭ ಆಗಿದೆ ಇವತ್ತು ಕೂಡ, ಇನ್ನು ಇದು ಆಫರ್ಸ್ ಕಂಟಿನ್ಯೂ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅನಂತ್ ರೆಡ್ಡಿ ಅಂತ. ನಾನು ಸ್ಟೋರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀನಿ ಇಲ್ಲಿ. ಪ್ರೆಸೆಂಟು ಈ ಆಷಾಢ ಮಾಸಮ್ ಸೇಲ್ ಮೇನ್ ಸ್ಪೆಷಲ್ ಏನಂತಂದರೆ, ನಮ್ಮಲ್ಲಿ ಆಲ್ರೆಡಿ ಮಾರ್ಕೆಟ್ ಕಂಪ್ಯಾರಿಸನ್ ಮಾಡಿದ ನಂತರ ಭಾಳ ಕಡಿಮೆ ರೇಟಿಗೆ ಮಾರ್ತಾ ಇದ್ದೀವಿ. ಪ್ಲಸ್ ಪ್ರತಿ ಐಟಮ್ ಯಾವುದು ತೊಗೊಂಡು ತೊಗೊಂಡ್ರೆ ಬಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಅದ್ರ ಮೇಲೆ ಇನ್ನೂ additional ten percent, fifteen plus ten twenty five.
Sir, ನಮ್ಮ ದಾವಣಗೆರೆ ಜನ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ? ಸೊ ನಿಮ್ಮ ಬಟ್ಟೆನ ನಿಮ್ಮ ಶಾಪಿಂಗ್ ಮಾಲಿಗೆ ಬಂದು ಸೊ ಏನು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ?
ನಾವು ಆಲ್ಮೋಸ್ಟ್ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ ಒನ್ ಟೆನ್ ಡೇಸ್ ಆಗಿದೆ. ಪ್ರೆಸೆಂಟ್ ನಾವು ಎಕ್ಸ್ಪೆಕ್ಟೇಷನ್ ಇರಲಾರ್ದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ನಾವು. ಅಂದರೆ ಆ್ಯಕ್ಚುಲಿ ಇಷ್ಟು ದಿವಸ ಆಲ್ರೆಡಿ ಇರ್ತಿರ್ತಕ್ಕ ಸಣ್ಣ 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 ಶೋರೂಮ್ನಲ್ಲಿ ತೊಗೊಂಡಿದ್ದಾರೆ. ನಮ್ಮ ಮೇಂಟೆನೆನ್ಸ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಪ್ಲಸ್ ಕ್ವಾಂಟಿಟಿ ಆಗಿರ್ಬೋದು. ಲಕ್ಷಾಂತರ ಒಂದೊಂದು ಫ್ಯಾಬ್ರಿಕ್ ಜಸ್ಟ್ ನಾವು ಏನಂದರೆ twenty twenty thousand thirty thousand quantity maintain ಮಾಡ್ತೀವಿ. ಸೊ ನಮಗೂ ಬಿ ಪರಿಚಯ ಪ್ರೈಸಸ್ ಅಂತಕ್ಕಂಥದ್ದು ಭಾಳ ಕಡಿಮೆ ರೇಟ್ನಲ್ಲಿ ಬರ್ತದೆ. ನಾವು ಅದಕ್ಕೆ ನಾವೇನಂತಂದ್ರೆ ನಾವು ದೊಡ್ಡ ಮಾರ್ಜಿನ್ ಏನು ಬೇಕಾಗಿಲ್ಲ ನಮಗೆ. ಈ ಮಾರ್ಕೆಟ್ನಲ್ಲಿ ನಾವು ಸಕ್ಸಸ್ ಆಗೋದಕ್ಕೆ ಮೇನ್ ಇಂಪಾರ್ಟೆಂಟ್ ಅದು ನೋಡಿಕೊಂಡು ನಾವು ಪ್ರೆಸೆಂಟ್ ಈಗ ಫಿಫ್ಟೀನ್ ಪರ್ಸೆಂಟು ಮೊನ್ನೆ ತನಕ ರನ್ ಮಾಡಿದ್ದೀವಿ. ಆ ಫಿಫ್ಟೀನ್ ಪರ್ಸೆಂಟ್ ಮೇಲೆ ಇನ್ನೊಂದು additional ten percent additional ten percent ಕೊಡ್ತಾ ಇದ್ದೀವಿ. ಇನ್ನೊಂದು ಮೇನ್ ಆಫರ್ ಏನಂತಂದರೆ fifteen plus ten plus ten thousand above ಆಗಿರ್ತಕ್ಕಂಥ ಕಸ್ಟಮರ್ಗಳಿಗೆ ಫೈವ್ ಲ್ಯಾಕ್ಸ್ ಮೇಲೆ ಇನ್ನೂ ಅಡಿಷ್ನಲ್ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. Overall thirty percent discount, ten plus ten thousand plus ಆಗಿರ್ತಕ್ಕಂಥವ್ರಿಗೆ thirty percent discount ಬರುತ್ತೆ.
ಸೊ ಇದು ಸ್ಟೋರ್ ಮ್ಯಾನೇಜರ್ ಮಾತಾಗಿತ್ತು. ಸೊ ಇನ್ನೂ ಸಾಕಷ್ಟು ಇಲ್ಲಿ ಬರ್ತಕ್ಕಂಥ ಒಂದಷ್ಟು ಗ್ರಾಹಕರನ್ನ ಮಾತಾಡಿಸುವಂಥ ಕೆಲಸವನ್ನು ಮಾಡೋಣ. ಸೊ ಬನ್ನಿ, ಏನೆಲ್ಲ ಹೇಳ್ತಾರೆ. ಈ ಆಫರ್ಸು ತುಂಬ ಚೆನ್ನಾಗಿದೆ, ನೀವು ಬನ್ನಿ, ನಿಮ್ಮ ಪಕ್ಕದವ್ರನ್ನು ಕರ್ಕೊಂಬನ್ನಿ ಅಂತ ಹೇಳ್ಬೋದು. ಸೊ ಬನ್ನಿ, ಮತ್ತು ಸಾಕಷ್ಟು ಇಲ್ಲಿ ಬಂದಂಥ ಗ್ರಾಹಕರು ಏನೆಲ್ಲ ಹೇಳ್ತಾರೆ ಕೇಳೋಣ. ಆ, ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ಪಲ್ಲವಿ.
ಪಲ್ಲವಿ. ಸೊ ಚೆನ್ನೈ ಶಾಪಿಂಗ್ ಮಾಲಿಗೆ ಬಂದಿದ್ದಾರೆ, ಏನು ಅನಿಸ್ತಾ ಇದೆ?
ಖುಷಿ ಆಗ್ತೈತೆ.
ಹೌದಾ? ಸೊ ಇಲ್ಲಿ ತುಂಬ ಆಫರ್ಸ್ ಎಲ್ಲ ನಡೀತಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಆಫರ್ಸು ಇವಾಗ ಗೊತ್ತಾಗಿದೆ ನಮಗೆ, ಹಂಗಾಗಿ ಬಂದಿದ್ದೀವಿ. ನೋಡೋಣ, ತಗೊಳ್ತೀವಿ.
ಸೊ ಫಸ್ಟ್ ಟೈಮ್ ಬಂದಿದ್ರೆ ಹೇಗೆ?
ಹಾಂ, ಫಸ್ಟ್ ಟೈಮ್ ಬಂದಿದ್ದೀವಿ.
ಫಸ್ಟ್ ಟೈಮ್. ಸೊ ಇಲ್ಲಿ sixty percent, one K G ಇದೆಲ್ಲ ಆಫರ್ಸ್ ಇದೆ. ನೀವು ಯಾವ ತಗೋಬೇಕಂತ ಅನ್ಕೊಂಡಿದ್ದೀರಾ?
ನೋಡಬೇಕು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಬಟ್ಟೆ ತಗೊಳಕ್ ಬಂದಿದ್ದೀವಿ, ನೋಡೋಣ.
ವರಮಹಾಲಕ್ಷ್ಮಿ ಹಬ್ಬ.
ಹಾಂ.
ನಿಮ್ಮ ಹೆಸರು?
Pallavi.
Pallavi. Okay, thank you. Shanta. So ಯಾವ ಎಲ್ಲಿಂದ ಬಂದಿದ್ದೀರಾ?
ರಾಯಚೂರಿಂದ ಬಂದಿದ್ದೇವೆ.
ರಾಯಚೂರಿಂದ ಬಂದಿದ್ದಾರೆ ನಮ್ಮ ಚೆನ್ನೈ ಶಾಪಿಂಗ್ ಮಾಲಿಗೆ. ಸೊ ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ ಸರ್.
ಸೊ ಆಫರ್ಸ್ ಎಲ್ಲ ನಡೀತಿದೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಪರವಾಗಿಲ್ಲ ಸರ್, ಎಲ್ಲ ಚೆನ್ನಾಗಿದ್ದಾವೆ.
ಚೆನ್ನಾಗಿದೆ. ಸೊ ಫಸ್ಟ್ ಟೈಮ್ ಬಂದಿದ್ದೀರಾ?
ಇದೇ ಫಸ್ಟ್ ಟೈಮ್ ಚೆನ್ನೈ ಮಾಲಿ ಫಸ್ಟ್ ಟೈಮ್ ಬಂದಿದ್ದು. ದಾವಣಗೆರೆಗೆ ಬಂದಿದ್ದೀವಿ. ಸೊ ಚೆನ್ನೈ ಮಾಲಿ ಫಸ್ಟ್ ಟೈಮ್ ಬಂದಿದ್ದೀವಿ.
ಇಲ್ಲಿ ಸ್ಯಾರಿ ಎಲ್ಲ ತುಂಬಾ ಆಫರ್ಸ್ ನಡೀತಿದೆ, ಏನ್ ಅನಿಸ್ತಾ?
ಚೆನ್ನ ಎಲ್ಲ ಚೆನ್ನಾಗಿದೆ ಸರ್. ನೋಡ್ತಾ ಇದ್ದೀನಿ, ಸ್ಯಾರಿನೇ ತಗೋಬೇಕು ಅನ್ಕೊಂಡಿದ್ದೀವಿ.
ಏನ್ ತಗೋಬೇಕು ಅನ್ಕೊಂಡಿದ್ರು? ಓಕೆ, ಸೊ ಫ್ಯಾಮಿಲಿ ಸಮೇತ ಬರ್ತಿ ಬಂದಿದ್ದೀರಾ?
ಚೆನ್ನಾಗಿದೆ. ಹಾ, ಅಮ್ಮ ಅವರೆಲ್ಲ.
ಓಕೆ, thank you. ನಿಮ್ಮ ಹೆಸರು?
Shanta.
Shanta. Okay, thank you madam. First time.
ಬಂದಿರೋದು. ಹಾಂ,
So ಇಲ್ಲಿ ಆಫರ್ಸ್ ಎಲ್ಲ ನಡೀತಿದೆ ಈಗ, ಕೆ ಜಿ ಗಟ್ಟಲೆ, ಅದ್ರ ಬೇರೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತಿದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ ಎಲ್ಲ ಆಫರ್ ಚೆನ್ನಾಗಿದೆ, ಕಲೆಕ್ಷನ್ ಚೆನ್ನಾಗಿದೆ, ಈವನ್ ರೇಟ್ ಕೂಡ ಆಫರಬಲಲ್ಲೇ ಎಲ್ಲ ಇದೆ. It's good.
It's good ಅಂತ ಹೇಳ್ತಾರೆ. ಮಾಲಿಗೆ ಒಂದಿಷ್ಟು ಗ್ರಾಹಕರು ಬಂದಿದ್ದಾರೆ. ಸೊ ಅವ್ರನ್ನ ಖುದ್ದಾಗಿ ಅವರೇ ಏನೆಲ್ಲ ಹೇಳ್ತಾರೆ. ಸೊ ತುಂಬ ಆಫರ್ಸ್ ಎಲ್ಲ ನಡೀತಾ ಇದೆ. ಸೊ ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಹೇಳಿ, ನಿಮ್ಮ ಹೆಸರು? ನಿಮ್ಮ ಹೆಸರು?
ಯಾ ನನ್ನ ನನ್ನ ಹೆಸರು ಬಂದ್ಬಿಟ್ಟು ರಮ್ಯಾ ಅಂತೇಳಿ. ನನಗೆ ಭಾಳ ಖುಷಿ ಆಯಿತು ಇಲ್ಲಿಗೆ ಬಂದು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ದಾವಣಗೆರೆಯಲ್ಲಿ. ಚೆನ್ನೈ ಶಾಪಿಂಗ್ ಮಾಲ್ ನೋಡಿದ ತಕ್ಷಣ ವಾವ್ ಅನಿಸ್ತು. ಒಳಗಡೆ ಬಂದೆ, ಎಲ್ಲ ಚೆನ್ನಾಗಿ ತೋರಿಸಿದ್ರು. ಸಾಕಷ್ಟು ಆಫರ್ಸ್ ಇದೆ. ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ, ಏಯ್ಟ್ ಹಂಡ್ರೆಡ್ಗೆಲ್ಲ ಆಫರ್ಸ್ ಸಿಗ್ತಾ ಇದೆ. ನನಗೆ ನೋಡ್ತಾ ಇದ್ರೆ ಪ್ರ- ಎಲ್ಲ ಸ್ಯಾರೀಸ್ ತಗೋಬೇಕು ಅನ್ನಿಸ್ತಾ ಇದೆ.
ಓಕೆ
ಬಟ್ ನಮ್ಮ ಬಡ್ಜೆಟ್ ಪ್ರಕಾರ ನಾವು ತಗೋಬೇಕಲ್ವಾ, ಅದಕ್ಕಾಗಿ ಸ ನೋಡಿದೆ. ಒಂದು ತ್ರೀ ಸ್ಯಾರೀಸ್ ಸೆಲೆಕ್ಟ್ ಮಾಡಿದೆ. ಅದ್ರಲ್ಲಿ ಒಂದೇ ಸ್ಯಾರಿ ತಗೊಂಡಿದ್ದು, because ನನ್ನ ಬಡ್ಜೆಟ್ ನಾನು ನೋಡ್ಕೊಂಡು ನಾನು ತಗೊಂಡೆ. ಭಾಳ ಚೆನ್ನಾಗಿ ಅನಿಸ್ತು ನೋಡ್ತಾ ಇದ್ರೆ. ಪ್ರತಿಯೊಂದು ಸ್ಯಾರೀಸು ಚೆನ್ನಾಗಿದೆ, ಆಫರ್ಸ್ ಎಲ್ಲ ಚೆನ್ನಾಗಿದೆ. Thank you.
Okay, ಎಲ್ಲಿಂದ ಬಂದಿದ್ದಾರೆ?
ನಾವು ಆಂಧ್ರದಿಂದ ಬಂದಿರೋದು.
ಆಂಧ್ರದಿಂದ.
ಹೌದು.
ಆಂಧ್ರದಿಂದ ಬಂದರೆ, ಆದರೂ ನಮ್ಮ ದಾವಣಗೆರೆಯಲ್ಲಿ ಚೆನ್ನೈ ಶಾಪಿಂಗ್ ಮಾಲ್ ಆಗಿರೋದು ಎಲ್ಲ ಒಂದು ಕಡೆ ತುಂಬ ಜನಗಳಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹ್ಞೂ, ಹೌದು.
ಸೊ ಮತ್ತೇನು ಹೇಳ್ತೀರಾ?
ಚೆನ್ನಾಗಿದೆ, ಇನ್ನೇನು ಹೇಳೋಕ್ಕಾಗುತ್ತೆ? ಇಷ್ಟು ಇಷ್ಟು ಚೆನ್ನಾಗಿದೆ ಅಂದರೆ ನಮ್ಗೆ ಇದಕ್ಕಿಂತ ಇನ್ನೇನು ಬೇಕು? ಹೆಣ್ಮಕ್ಳಿಗೆ ಸ್ಯಾರೀಸ್ ಅಂದರೆ ಅದು ಒಂಥರ ಟ್ರೆಂಡ್ ನಮಗೆ.
ತುಂಬ ಇಷ್ಟ. ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ವರ್ಮಲ ವರಮಹಾಲಕ್ಷ್ಮಿ ಹಬ್ಬ ಅಂತಂತಂದ್ರೆ ಸ್ಯಾರಿನೇ. ಎಲ್ಲರೂ ಉಡೋದು ಸ್ಯಾರಿನೇ. ಕಾಯ್ತಿರ್ತೀವಿ ಯಾವಾಗ ಬರುತ್ತೆ ಹಬ್ಬ ಅಂತಂತೇಳಿ. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡಿ, ಅದೊಂಥರ ನ- ಆ ವೈಬ್ ಹೇಳಕ್ಕಾಗಲ್ಲ, ನೋಡ್ಬೇಕು ಅದನ್ನ.
Okay, thank you madam, thank you, thank you so much.
okay, ಚೆನ್ನಾಗಿ ಅನಿಸ್ತು.
Chennai shopping ಮಾಲ್ನಲ್ಲಿ offer ನಡೀತಾ ಇದೆ. ಸೊ ಏನು ಅನಿಸ್ತಾ ಇದೆ?
ಗೊತ್ತಿಲ್ಲ, ಇದೆ ಫಸ್ಟ್ ಟೈಮ್ ಬಂದಿರೋದು. ನೋಡ್ತಾ ಇದೀವಿ, ನೋಡಿ ತಗೊಂಡು ಹೋಗ್ಬೇಕು.
ಏನೇನು ತೊಗೋಬೇಕು ಅನ್ಕೊಂಡಿದ್ದಾರೆ?
ಸೀರೆ ತಗೋಬೇಕಂತ.
ಸೀರೆ ತೊಗೋಬೇಕಂತ ಬಂದಿದ್ದಾರೆ. ಸೊ ಇದು first time, second time?
First time, ನಮ್ಮಮ್ಮ ಫಸ್ಟ್ ಟೈಮ್.
ನಿಮ್ಮ ಅಮ್ಮನ ಜೊತೆ ಬಂದಿದ್ದಾರೆ.
ಹ್ಞೂ.
ಓಕೆ, ಶಾಪಿಂಗ್ ಮಾಡ್ಬೇಕಂತ ಬಂದಿರ. ಸೊ ಅದರಲ್ಲೂ ಟೆನ್ ಪರ್ಸೆಂಟ್, ಅದ್ರ ಜೊತೆಗೆ ಫಿಫ್ಟಿ ಪರ್ಸೆಂಟ್ ಆಫರ್ಸ್ ಕೊಡ್ತಾ ಇದ್ದಾರೆ. ಸೊ ಏನೇನು ತೊಗೋಬೇಕು ಅನ್ಕೊಂಡು ಪ್ಲ್ಯಾನ್ ಮಾಡಿದ್ದೀರಾ?
ಸೀರೆ ಅಷ್ಟೇ, ನಮ್ಮಮ್ಮ ಸೀರೆ ನೋಡ್ಬೇಕಂತ ಸೀರೆ ನೋಡಕ್ ಬಂದಿದ್ದೀವಿ ಅಷ್ಟೇ.
ನಿಮ್ಮ ಹೆಸರು?
ವರ್ಷ.
ವರ್ಷ. ಓಕೆ.